ಆರ್ ನ್ಯೂಸ್ಗೆ ಸ್ವಾಗತ ಬಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್ ತಿಮ್ಮಸಂದ್ರ ಚಿಂತಾಮಣಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರೀ ಸ್ಕೂಲ್ ಎಲ್ಕೆಜಿ ಯುಕೆಜಿ ಗ್ರೇಡ್ ಒನ್ ಟು ಗ್ರೇಡ್ ಟೆನ್ ಸಿಬಿಎಸ್ಇ ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ ಐಟಿ ಜೆಡಬಲಿ ನೀಟ್ ಇಂಟಿಗ್ರೇಟೆಡ್ ಕೋಚಿಂಗ್ ಅನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಯೋಗ ಕರಾಟಿ ಡ್ಯಾನ್ಸ್ ಮುಂತಾದ ಕೋಕೆರಿಕ್ಯುಲರ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ ಲ್ಯಾಬ್ ಡಿಜಿಟಲ್ ಕ್ಲಾಸ್ ರೂಮ್ಸ್ ಅಡ್ವಾನ್ಸ್ಡ್ ಸೈನ್ಸ್ ಲ್ಯಾಬ್ ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು ಯಾದಗಿರಿ ಬಳಿ ಬಿರುಗಾಳಿಯ ಮಳೆ ಅವಂತರ ಸಂಚಾರ ಅಸ್ತವ್ಯಸ್ತ ಮಗು ಸಾವು ಮಹಿಳೆಗೆ ಗಾಯ ಯಾದಗಿರಿ ತಾಲೂಕಿನ ದೊರ್ನಳ್ಳಿಯಲ್ಲಿ ಭಾನುವಾರ ಸಾಯಂಕಾಲ ಬೀಸಿದ ಭಾರಿ ಬಿರುಗಾಳಿ ಮಳೆಗೆ ಬೀರಪ್ಪ ಕೊಂತಲ್ ಎಂಬುವರ ಗ್ರಾಮನ್ ಕೇಂದ್ರದ ತಗಡಿನ ಮೇಲ್ಛಾವಣಿ ಹೋಗಿದ್ದು ಕಂಪ್ಯೂಟರ್ ಪ್ರಿಂಟರ್ ಸ್ಕ್ಯಾನರ್ ಬ್ಯಾಟರಿ ಯು ಪಿ ಎಸ್ ಅರ್ಜಿ ದಾಖಲೆಗಳು ಟೇಬಲ್ ಕುರ್ಚಿಗಳು ಮತ್ತಿತರ ವಸ್ತುಗಳು ಹಾಳಾಗಿ ಲಕ್ಷಾಂತರ ನಷ್ಟವಾಗಿದೆ ಇನ್ನು ಯಾದಗಿರಿಯ ಗುರುಮೆಡ್ಕಲ್ ಬಳಿ ಮಳೆ ಬಿರುಗಾಳಿಗೆ ಮನೆಯ ಶೆಡ್ ಶೆಡ್ನ ಮೇಲೆ ಹಾಕಿದ್ದ ತಗಡಿನ ಶೀಟಿಗಳು ಹರಿವುದ ದೃಶ್ಯ ಮೊಬೈಲ್ಗಳಲ್ಲಿ ಸೆರೆಯಾಗಿದೆ ಇನ್ನು ಗುರುಮಿಟ್ಕಲ್ ಹೈದರಾಬಾದ್ ಅಂತಾರಾಜ್ಯ ರಸ್ತೆಯಲ್ಲಿ ಸಾಲು ಮರಗಳು ರಸ್ತೆಗೆ ಬಿದ್ದು ಸಂಪೂರ್ಣ ಸಂಚಾರ ಅಸ್ತವ್ಯಸ್ತವಾಗಿದೆ ಗುರು ಮಿಟ್ಕಲ್ನ ಸಿದ್ದಮ್ಮ ಎಂಬವರು ಮಧ್ಯಾಹ್ನ ನಾಲ್ಕು ಮೂವತ್ತರ ಸಮಯದಲ್ಲಿ ಮಳೆ ಗಾಳಿಗೆ ಸಿಕ್ಕಿ ಕೆಳಕ್ಕೆ ಬಿದ್ದು ಕೈಗೆ ಗಾಯವಾಗಿದೆ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಇನ್ನು ಗುರುಮಿಟ್ಕಲ್ ಪಟ್ಟಣದ ಉಪ್ಪಾರಗಡ್ಡ ಬಡಾವಣೆಯ ತಿಮ್ಮಪ್ಪ ಪದ್ಮಮ್ಮ ದಂಪತಿಯ ಆರು ವರ್ಷದ ಮಾನಸ ಎಂಬ ಹುಡುಗಿ ಬಿರುಗಾಳಿಗೆ ತಗಡಿನ ಮೇಲ್ಚಾವಣೆ ಇದ್ದು ಅದರ ಮೇಲೆ ದಕ್ಕಲ್ಲು ಮಗುವಿನ ತಲೆ ಮೇಲೆ ಬಿದ್ದು ಸಾವನ್ನಪ್ಪಿರುವ ಘಟನೆ ನಡೆದಿದೆ

बहुत ज्यादा बहुत ज्यादा उधर है, नहीं, आगे आगे नहीं चालू का यहां तक है